ಎಲ್ರಿಗೂ ನಮಸ್ಕಾರ, ನಾನು ನಯನ. ಭಾರತದಲ್ಲಿ ನೂರಾರು ಏರ್ಪೋರ್ಟ್ಗಳಿದೆ. ಪ್ರತಿದಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರಯಾಣಿಕರು ವಿಮಾನಗಳಲ್ಲಿ ಪ್ರಯಾಣಿಸ್ತಾರೆ. ಆದ್ರೆ ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ವಿಮಾನದ ಪ್ರಯಾಣಕ್ಕೂ ಹವಾಮಾನಕ್ಕೂ ಹೊಂದಾಣಿಕೆ ಆಗ್ತಾ ಇಲ್ಲ. ಅದರಲ್ಲೂ ಉತ್ತರ ಭಾರತದಲ್ಲಿ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗ್ತಾ ಇದೆ. ದಕ್ಷಿಣ ಭಾರತದ ಹಲವಾರು ವಿಮಾನಗಳು ಕೂಡ ತಡವಾಗಿ ಟೇಕ್ ಆಫ್ ಆದ, ಇಲ್ಲಿ ಲೇಟ್ ಆಗಿ ಲ್ಯಾಂಡ್ ಆದಂತ ಉದಾಹರಣೆಗಳು ಕೂಡ ನಡೀತಾ ಇದ್ದಾವೆ. ಇದರಿಂದ ಪ್ರಯಾಣಿಕರಿಗೆ ಪ್ರಯಾಸದ ಪ್ರಯಾಣ ಮಾಡುವಂತಹ ಸಂದರ್ಭ ಒದಗ್ತಾ ಇದೆ. ಅಷ್ಟಕ್ಕೂ ವಿಮಾನ ಹಾರಾಟದ ವ್ಯತ್ಯಯಕ್ಕೆ ದಟ್ಟ ಮಂಜೆ ಕಾರಣ ಅಂತ ವಿಮಾನಯಾನ ಸಚಿವಾಲಯ ಹೇಳ್ತಾ ಇದೆ. ಆದ್ರೆ ಇದರ ಬಗ್ಗೆ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಹೇಳ್ತಾ ಇರೋದೇ ಬೇರೆ. ಹಾಗಾದ್ರೆ ವಿಮಾನ ಹಾರಾಟಕ್ಕೆ ತೊಂದರೆಯಾಗ್ತಾ ಇರೋದು ಯಾಕೆ? ಇದಕ್ಕೆ ಅಸಲಿ ಕಾರಣವೇನು? ಇದರಿಂದ ಪ್ರಯಾಣಿಕರಿಗೆ ಎಷ್ಟು ತೊಂದರೆಯಾಗ್ತಾ ಇದೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾವು ನಿಮ್ಗೆ ಕೊಡ್ತೀವಿ. ಅದೊಂದು ಕೆಟ್ಟ ಕನಸು. ಭಾನುವಾರ ಸಂಜೆ ನಾಲ್ಕು ಗಂಟೆಯಿಂದ ನಾವು ವಿಮಾನ ನಿಲ್ದಾಣದಲ್ಲೇ ಇದ್ವಿ. ಮೊದಲಿಗೆ ರಾತ್ರಿ ಒಂಬತ್ತು ಐವತ್ತೈದಕ್ಕೆ ವಿಮಾನ ಟೇಕ್ ಆಫ್ ಆಗೋದಾಗಿ ಹೇಳಲಾಯ್ತು. ಆಮೇಲೆ ಹತ್ತರಿಂದ ಹತ್ತು ಮೂವತ್ತರ ಹೊತ್ತಿಗೆ ವಿಮಾನ ಹೊರಡೋದಾಗಿ ಹೇಳಿದ್ರು. ಎಷ್ಟು ಹೊತ್ತಿಗೆ ವಿಮಾನ ಟೇಕ್ ಆಫ್ ಆಗುತ್ತೆ ಅಂತ ವಿಮಾನ ಸಿಬ್ಬಂದಿಯನ್ನ ಪದೇ ಪದೇ ಕೇಳಿದಾಗ ನಾಳೆ ಬೆಳಿಗ್ಗೆ ಏಳು ಮೂವತ್ತೈದಕ್ಕೆ ವಿಮಾನ ಹೊರಡುತ್ತೆ ಅಂತ ಹೇಳಿದ್ರು. ಹೀಗೆ ಹೇಳ್ತಾ ಇದ್ದಂತೆಯೇ ವಿಮಾನ ನಿಲ್ದಾಣದಿಂದ ಹೊರನಡೆಯಿರಿ ಅಂತ ಹೇಳಿದ್ರು. ರಾತ್ರಿ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಕೂಡ ಮಾಡಿರ್ಲಿಲ್ಲ. ಕಾಡಿ ಬೇಡಿ ಎಲ್ಲೋ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡ್ಕೊಡ್ವಿ. ಇದು ಕೇರಳದ ಕೊಯಿಕೋಡ್ನಿಂದ ಮುಂಬೈಗೆ ಹೊರಟಿದ್ದ ಪ್ರಯಾಣಿಕರೊಬ್ಬರ ಮಾತು. ಸಂಜೆ ಆರು ಐವತ್ತಕ್ಕೆ ವಿಮಾನ ಟೇಕ್ ಆಫ್ ಆಗ್ಬೇಕಿತ್ತು. ಆದ್ರೆ ಅವತ್ತು ವಿಮಾನ ನಿಲ್ದಾಣದಲ್ಲಿ ವಿಮಾನ ಟೇಕ್ ಆಫ್ ಆಗ್ಲೇ ಇಲ್ಲ. ಕೆಲವೊಮ್ಮೆ ಹತ್ತರಿಂದ ಹದಿಮೂರು ಗಂಟೆಗಳ ಕಾಲ ತಡವಾಗಿ ವಿಮಾನಗಳು ಟೇಕ್ ಆಫ್ ಆಗ್ತಾ ಇರುವಂತಹ ಘಟನೆಗಳು ನಡೀತಾ ಇದ್ದಾವೆ. ಇದರಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗ್ತಾ ಇದೆ. ಸಾಮಾಜಿಕ ಮಾಧ್ಯಮದಲ್ಲಿ ವಿಮಾನ ಸಂಸ್ಥೆಗಳ ಅವಾಂತರದ್ದೇ ಪೋಸ್ಟ್ ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ನಾಗರಿಕ ವಿಮಾನಯಾನ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರ ಖಾತೆಗಳನ್ನ ಟ್ಯಾಗ್ ಮಾಡಿ ಪ್ರಯಾಣಿಕರು ದೂರುಗಳನ್ನ ನೀಡ್ತಾ ಇದ್ದಾರೆ. ಅಷ್ಟಕ್ಕೂ ಉತ್ತರ ಭಾರತದಲ್ಲಿ ದಟ್ಟ ಮಂಜು ಕವಿದಿದ್ದು ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗಿ ಕೋಲಾಹಲ ಉಂಟಾಗಿದೆ. ಇನ್ನು ಕಳೆದ ಫೆಬ್ರವರಿಯಲ್ಲಿ ಉದ್ಘಾಟನೆಯಾದ shivamogga ವಿಮಾನ ನಿಲ್ದಾಣದಲ್ಲಿಯೂ ಕೂಡ ಹಲವಾರು ಸಮಸ್ಯೆಗಳು ತಲೆದೋರಿವೆ. ಕೆಲವೊಮ್ಮೆ ಬೆಂಗಳೂರಿನಿಂದ shivamogga ಕ್ಕೆ ಬರ್ತಾ ಇದ್ದ ವಿಮಾನ ಹವಾಮಾನ ವೈಪರೀತ್ಯದಿಂದಾಗಿ ಲ್ಯಾಂಡ್ ಆಗದೆ ಬೆಂಗಳೂರಿಗೆ ವಾಪಸ್ಸಾದಂತ ಉದಾಹರಣೆಗಳಿವೆ. ಇನ್ನು ಇತ್ತೀಚೆಗೆ ತಿರುಪತಿಗೆ ಹೋಗಿ ಅಲ್ಲಿಂದ ಬಂದು ಗೋವಾಕ್ಕೆ ತೆರಳಬೇಕಿದ್ದ ವಿಮಾನ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇದೆ ಅಂತ ಏಕಾಏಕಿ ತಿರುಪತಿ ಸಂಚಾರ ಸ್ಥಗಿತ ಮಾಡಿದ ಘಟನೆ ಕೂಡ ನಡೆದಿದೆ. ತಿರುಪತಿಗೆ ತೆರಳಬೇಕಾಗಿದ್ದ ಪ್ರಯಾಣಿಕರು ಆಕ್ರೋಶಗೊಂಡು ವಿಮಾನ ನಿಲ್ದಾಣದಲ್ಲೇ ಪ್ರತಿಭಟನೆ ನಡೆಸಿದ ಉದಾಹರಣೆ ಕೂಡ ಇದೆ. ಹಲವಾರು ಬಾರಿ ಹವಾಮಾನ ವೈಪರೀತ್ಯದಿಂದಾಗಿ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗ್ತಾ ಇದ್ದು, ಇದರಿಂದ ಮಲೆನಾಡಿನ ಭಾಗದ ಜನರಿಗೆ ಭಾರಿ ಸಮಸ್ಯೆ ಆಗಿದೆ.
ಇನ್ನು shivamogga ವಿಮಾನ ನಿಲ್ದಾಣದಲ್ಲಿ ನೈಟ್ ಲ್ಯಾಂಡಿಂಗ್ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಅದರ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಪದೇ ಪದೇ ವಿಮಾನ ಹಾರಾಟದಲ್ಲಿ ವ್ಯತ್ಯಯವಾಗ್ತಾ ಇರೋದ್ರಿಂದ ಜನಸಾಮಾನ್ಯರು ವಿಮಾನ ಪ್ರಯಾಣ ಮಾಡೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಯಾವಾಗ ಪ್ರಯಾಣ ರದ್ದಾಗುತ್ತೆ, ಯಾವಾಗ ಟೇಕ್ ಆಫ್ ಆಗುತ್ತೆ, ನಾವು ಎಷ್ಟು ಗಂಟೆಗೆ ಊರು ತಲುಪ್ತೇವೆ ಅನ್ನೋದೇ ಗೊತ್ತೇ ಆಗಲ್ಲ ಅಂದ್ರೆ ವಿಮಾನದಲ್ಲಿ ಪ್ರಯಾಣ ಮಾಡೋದು ಹೇಗೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಎಲ್ಲಾ ಕಡೆ ವಿಮಾನ ಹಾರಾಟದಲ್ಲಿ ವ್ಯತ್ಯಯವಾದಾಗ್ಲೂ ಹೇಳೋದು ಒಂದೇ, ಹವಾಮಾನ ವೈಪರೀತ್ಯ ಅಂತ. ಆದ್ರೆ ಇದಕ್ಕೆ ಅಸಲಿ ಕಾರಣ ಬೇರೆಯೇ ಇದೆ. ಎಸ್, ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯದ ಮಾಸಿಕ ಬುಲೆಟಿನ್ಗಳು ವಿಮಾನ ನಿಲ್ದಾಣಗಳ ಕರಾಳ ಮುಖವನ್ನ ತೆರೆದಿಟ್ಟಿವೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಿಂದ ದೇಶದಾದ್ಯಂತ ಎಲ್ಲಾ ವಿಮಾನ ನಿಲ್ದಾಣಗಳಲ್ಲಿ ವಿಮಾನದ ವಿಳಂಬ ಹಾರಾಟಗಳಿಗೆ ಸಂಬಂಧಪಟ್ಟಂತ ವರದಿಗಳನ್ನ ಗಮನಿಸಿದ್ರೆ ಮೂಲ ಸೌಕರ್ಯಗಳ ಕೊರತೆ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ತಿಂಗಳಲ್ಲಿ ವಿಮಾನಗಳು ವಿಳಂಬವಾದ ಎಲ್ಲಾ ಪ್ರಕರಣಗಳಲ್ಲಿ ದಟ್ಟ ಮಂಜು, ಬಿರುಗಾಳಿ ಮತ್ತು ಮಳೆಯಂತಹ ಪ್ರಾಕೃತಿಕ ಅಂಶಗಳು ಕಾರಣವಾಗಿದ್ದು ಶೇಕಡ ನಾಲ್ಕರಷ್ಟು ಮಾತ್ರ. ಆದ್ರೆ ವಿಮಾನಗಳ ಕಂಪನಿಗಳ ಕಾರ್ಯಾಚರಣೆಯಲ್ಲಿನ ವ್ಯತ್ಯಯದಿಂದ ವಿಮಾನಗಳ ಹಾರಾಟ ಸ್ಥಗಿತವಾಗಿರುವಂತದ್ದು ಹೆಚ್ಚಿನ ಪ್ರಮಾಣದಾಗಿದೆ. ಹೆಚ್ಚು ಅಂದ್ರೆ ಅದೆಷ್ಟು ಅಂದ್ರೆ ಬರೋಬ್ಬರಿ ಅರವತ್ತಾರು ಶೇಕಡದಷ್ಟು. ನಿಲ್ದಾಣದಲ್ಲಿ ಜಾಗ ಇಲ್ಲದೆ ಇರೋದು, ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ಗೆ ರನ್ವೇ ಲಭ್ಯವಿಲ್ಲದೆ ಇರುವಂತಹ ಕಾರಣದಿಂದ ವಿಮಾನಗಳು ವಿಳಂಬವಾದ ಪ್ರಕರಣಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದ್ದಾವೆ. ಇದರ ಶೇಕಡ ಕೂಡ ಹತ್ತೊಂಬತ್ತು ಪರ್ಸೆಂಟ್ ನಷ್ಟು ಇದೆ. ಇನ್ನು ಎರಡು ಪರ್ಸೆಂಟ್ ನಷ್ಟು ಪ್ರಯಾಣಿಕರ ಕಾರಣದಿಂದ ವಿಮಾನಗಳು ವಿಳಂಬವಾಗ್ತಾ ಇದ್ದಾವೆ. ಇನ್ನು ರ್ಯಾಂಪ್ಗಳ ಕೊರತೆಯಿಂದ ಎರಡು ಪರ್ಸೆಂಟ್, ಇತರೆ ತಾಂತ್ರಿಕ ಸಮಸ್ಯೆಯಿಂದ ಎರಡು ಪರ್ಸೆಂಟ್, ವಿಮಾನ ನಿಲ್ದಾಣದಲ್ಲಿ ಕಾರ್ಯಾಚರಣೆ ಕೊರತೆಯಿಂದ ಎಂಟು ಪರ್ಸೆಂಟ್. ಆದ್ರೆ ವಿಮಾನ ನಿಲ್ದಾಣಗಳ ಅಧಿಕಾರಿಗಳು ಪ್ರತಿ ಬಾರಿ ಕಾರಣ ಕೊಡುವಂತಹ ಹವಾಮಾನ ವೈಪರೀತ್ಯದ ಸಮಸ್ಯೆ ಇರೋದು ಕೇವಲ ನಾಲ್ಕು ಪರ್ಸೆಂಟ್ ಮಾತ್ರ. ಹಾಗಾಗಿ ಹವಾಮಾನ ಸಮಸ್ಯೆಗಂತ ವಿಮಾನಯಾನ ಕಂಪನಿಗಳ ಕಾರ್ಯಾಚರಣೆ ವ್ಯತ್ಯಯವಾಗ್ತಾ ಇರುವಂತದ್ದೇ ಬಹುದೊಡ್ಡ ಸಮಸ್ಯೆ ಆಗ್ತಾ ಇದೆ. ಈಗ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ದಟ್ಟ ಮಂಜು ಮತ್ತು ಶೂನ್ಯ ಗೋಚರತೆಯ ಕಾರಣಕ್ಕೆ ವಿಮಾನಗಳನ್ನ ಇಳಿಸೋದಕ್ಕೆ ಆಗ್ತಾ ಇಲ್ಲ. ಸರಿ, ಹವಾಮಾನ ವೈಪರೀತ್ಯದಿಂದಲೇ ವಿಮಾನಗಳ ಹಾರಾಟ ವಿಳಂಬವಾಗ್ತಾ ಇದೆ ಅಂದ್ರೆ ಕೂಡ ಅದಕ್ಕೂ ಕೂಡ ಒಂದು ಪರಿಹಾರ ಇದೆ. ಈಗ ಅಂತಾರಾಷ್ಟ್ರೀಯ ಅಂದ್ರೆ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ದಟ್ಟ ಮಂಜು ಇದೆ, ಶೂನ್ಯ ಗೋಚರತೆ ಇದೆ, ಹಾಗಾಗಿ ವಿಮಾನವನ್ನ ಹಾರಿಸೋದಕ್ಕೂ ಆಗ್ತಾ ಇಲ್ಲ, ಇಳಿಸೋದಕ್ಕೂ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿಯೂ ಕೂಡ ವಿಮಾನಗಳನ್ನ ಹಾರಾಟ ನಡೆಸೋದಕ್ಕೆ ಸಾಧ್ಯವಾಗುವಂತಹ ವ್ಯವಸ್ಥೆ ಇದೆ. ಆದ್ರೆ ಇಂಥ ವ್ಯವಸ್ಥೆಯನ್ನ ಯಾಕೆ ಅಳವಡಿಸಿಕೊಳ್ತಾ ಇಲ್ಲ ಅನ್ನುವಂಥದ್ದೇ ಸದ್ಯಕ್ಕಿರುವಂತ ಪ್ರಶ್ನೆ. ಸದ್ಯದ ಪರದಾಟಕ್ಕೆ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ದಟ್ಟ ಮಂಜಿನಂತಹ ಪ್ರತಿಕೂಲ ಹವಾಮಾನದ ಸಂದರ್ಭದಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಮಾಡುವಂತಹ ವ್ಯವಸ್ಥೆಯನ್ನ ಇನ್ಸ್ಟ್ರುಮೆಂಟ್ ಲ್ಯಾಂಡಿಂಗ್ ಸಿಸ್ಟಮ್ ಅಂತ ಕರೆಯಲಾಗುತ್ತೆ. ದಿಕ್ಸೂಚಿ, ಎತ್ತರ ಮಾಪಕ, ಅಕ್ಷಾಂಶ ರೇಖಾಂಶ ಮಾಪಕ, ವೇಗ ಮಾಪಕದಂತಹ ಹಲವು ಉಪಕರಣಗಳನ್ನ ಬಳಸಿಕೊಂಡು ಈ ಶೂನ್ಯ ಗೋಚರತೆ ಸಂದರ್ಭದಲ್ಲೂ ಕೂಡ ವಿಮಾನವನ್ನ ಸೇಫ್ ಆಗಿ ಲ್ಯಾಂಡ್ ಮಾಡಬಹುದು ಈ ವ್ಯವಸ್ಥೆಯ ಮುಖಾಂತರ.
ಇಂತಹ ವ್ಯವಸ್ಥೆ ಇರುವಂತಹ ರನ್ವೇಗಳನ್ನ C A T triple one runway ಅಂತ ಕರೆಯಲಾಗುತ್ತೆ. ಭಾರತದಲ್ಲಿರುವ ಹಲವಾರು ವಿಮಾನ ನಿಲ್ದಾಣಗಳಲ್ಲಿ ಈ C A T triple one ಕೊರತೆ ಇದೆ. ಇದೇ ಪ್ರಮುಖವಾದಂತಹ ಕಾರಣವಾಗ್ತಾ ಇದೆ ವಿಮಾನಗಳ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ಗೆ. ಯಾಕಂದ್ರೆ ಬಹುತೇಕ ಏರ್ಪೋರ್ಟ್ಗಳಲ್ಲಿ ಈ ಸೌಲಭ್ಯವಿಲ್ಲ. ಹಾಗಾಗಿ ಬಹುತೇಕ ಏರ್ಪೋರ್ಟ್ಗಳಲ್ಲಿ ಹವಾಮಾನ ವೈಪರೀತ್ಯದ ಕಾರಣವನ್ನ ನೀಡಿ ಲ್ಯಾಂಡಿಂಗ್ ಸಮಸ್ಯೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ shivamogga ದ ವಿಮಾನ ನಿಲ್ದಾಣ ಕೂಡ ಹೊರತಾಗಿಲ್ಲ. ಸಂಸದ ಬಿ ವೈ ರಾಘವೇಂದ್ರ ಅವರು ಕೂಡ ಈ ಅಂಶವನ್ನ ಉಲ್ಲೇಖ ಮಾಡಿ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನವನ್ನ ಮಾಡಿದ್ರು. shivamogga ವಿಮಾನ ನಿಲ್ದಾಣದಲ್ಲಿ ಸಿಎಟಿ ವ್ಯವಸ್ಥೆಯನ್ನ ಅಳವಡಿಸಬೇಕು ಅಂತ ಒತ್ತಾಯವನ್ನ ಮಾಡಿದ್ರು. ಇನ್ನು ಒಂದ್ ವೇಳೆ ಈ ಏನೇ ಸಮಸ್ಯೆಗಳಿದ್ರೂ ಕೂಡ, ಒಂದ್ ವೇಳೆ ವಿಮಾನ ರದ್ದಾಯ್ತು ಅನ್ನುವಾಗ ಪ್ರಯಾಣಿಕರ ಜೊತೆ ಹೇಗೆ ವರ್ತನೆ ಮಾಡಬೇಕು, ಅವರಿಗೆ ಯಾವೆಲ್ಲ ಅಂಶಗಳನ್ನ ಹೇಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ನೀತಿ ನಿಯಮಗಳು ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಬೋದು, ವಿಮಾನ ನಿಲ್ದಾಣಗಳಲ್ಲಿ ಅಧಿಕಾರಿಗಳು ಪ್ರಯಾಣಿಕರ ಜೊತೆ ಉತ್ತಮವಾದಂತಹ ವರ್ತನೆಯನ್ನ ತೋರ್ತಾ ಇಲ್ಲ. ಈಗ ಟೇಕ್ ಆಫ್ ಅಥವಾ ಲ್ಯಾಂಡ್ ಆಗೋದಕ್ಕೆ ಲೇಟ್ ಆಗ್ತಾ ಇದೆ ಅನ್ನುವಾಗ ಕನಿಷ್ಠವಾಗಿ ಪ್ರಯಾಣಿಕರಿಗೆ ಆ ಮಾಹಿತಿಯನ್ನ ಕೂಡ ಒದಗಿಸೋದಿಲ್ಲ. ಪದೇ ಪದೇ ಹೋಗಿ ಕೇಳಿದಾಗ ಇವತ್ ಲ್ಯಾಂಡ್ ಆಗಲ್ಲ, ನಾಳೆ ಲ್ಯಾಂಡ್ ಆಗುತ್ತೆ, ಅಲ್ಲ ಇವತ್ ಟೇಕ್ ಆಫ್ ಆಗಲ್ಲ, ನಾಳೆ ಟೇಕ್ ಆಫ್ ಆಗುತ್ತೆ, ಎಲ್ಲ ಹೊರಟೋಗ್ಬಿಡಿ ಅನ್ನುವಂತಹ ಬಾಲಿಶ ಉತ್ತರವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೂ ಕೂಡ ನೀತಿ ನಿಯಮಗಳು ಇದೆ. ಏನು ಅಂದ್ರೆ ಈ ನೀತಿ ನಿಯಮಗಳು ಏನ್ ಹೇಳ್ತವೆ ಅಂದ್ರೆ ವಿಮಾನಯಾನ ಸಂಸ್ಥೆಗಳು ಈ ನಿಯಮಗಳನ್ನ ಪಾಲಿಸ್ತಾ ಇಲ್ಲ ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಒಂದ್ ವೇಳೆ ವಿಮಾನ ಹಾರಾಟಗಳು ಮೂರು ಗಂಟೆಗೂ ಹೆಚ್ಚು ಕಾಲ ವಿಳಂಬವಾಗುವಂತಹ ಸಂಭವವಿದ್ರೆ ಅಂತ ವಿಮಾನಗಳನ್ನ ರದ್ದು ಮಾಡಬೇಕು ಅಂತ ನಿಯಮ ಇದೆ. ಜೊತೆಗೆ ವಿಮಾನ ಎಷ್ಟು ಗಂಟೆವರೆಗೆ ವಿಳಂಬವಾಗುತ್ತೆ, ಎಷ್ಟೊತ್ತಿಗೆ ವಿಮಾನ ಹೊರಡುತ್ತೆ, ಎಷ್ಟೊತ್ತಿಗೆ ನಿಗದಿತ ನಗರವನ್ನ ತಲುಪುತ್ತೆ, ಈ ಬಗ್ಗೆ ನಿಖರ ಮಾಹಿತಿಯನ್ನ ಪ್ರಯಾಣಿಕರಿಗೆ ಕೊಡ್ಲೇಬೇಕು. ವಿಮಾನ ವಿಳಂಬವಾಗುವಂತ ಸಂದರ್ಭದಲ್ಲಿ ಪ್ರಯಾಣಿಕರ ರಕ್ಷಣೆಗೆ ಮುಂದಾಗಬೇಕು ಅನ್ನುವಂತ ನಿಯಮ ಕೂಡ ಇದೆ. ಆದ್ರೆ ವಿಮಾನಯಾನ ಸಂಸ್ಥೆಗಳು ಈಗ ಈ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಮನಸ್ಸೋ ಇಚ್ಛೆ ವರ್ತಿಸ್ತಾ ಇದ್ದಾವೆ. ಇದರಿಂದ ಸಾರ್ವಜನಿಕರು ಬಹಳ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಆದಷ್ಟು ಶೀಘ್ರ ವಿಮಾನಯಾನ ಸಂಸ್ಥೆಗಳು ಸಿಐಟಿ ವ್ಯವಸ್ಥೆಯನ್ನ ಎಲ್ಲಾ ವಿಮಾನ ನಿಲ್ದಾಣಗಳಲ್ಲಿ ಅಳವಡಿಸಿಕೊಳ್ಬೇಕು. ಆಗ ಮಾತ್ರ ಇಂತಹ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ. ಜೊತೆಗೆ ಪ್ರಯಾಣಿಕರ ಜೊತೆ ಸಹವರ್ತನೆಯಿಂದ ವರ್ತಿಸುವಂತ ಅಗತ್ಯವಿದೆ. ಅಷ್ಟೆಲ್ಲಾ ಹಣ ಕೊಟ್ಟು ಪ್ರಯಾಣ ಮಾಡೋದಕ್ಕೆ ಅಂತ ಬರ್ತಾರೆ, ಅವರಿಗೆ ಕನಿಷ್ಠ ಮೂಲಭೂತ ಸೌಲಭ್ಯ ಹಾಗೂ ವಿಮಾನ ಹಾರಾಟದ ಕುರಿತು ಮಾಹಿತಿಯನ್ನ ನೀಡಿಲ್ಲ ಅಂದ್ರೆ ಹೇಗೆ ಅಲ್ವಾ? ಹಾಗಾಗಿ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನ ಒದಗಿಸಿ ವಿಮಾನಗಳು ಯಾವಾಗ ಲ್ಯಾಂಡ್ ಆಗುತ್ತೆ, ಯಾವಾಗ ಟೇಕ್ ಆಫ್ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ನೀಡಬೇಕು. ಇನ್ನು ವಿಮಾನ ವಿಳಂಬವಾದಂತಹ ಸಂದರ್ಭದಲ್ಲಿ ವಿಮಾನಯಾನ ಸಂಸ್ಥೆಯ ಸಿಬ್ಬಂದಿ ಉತ್ತಮವಾಗಿ ಪ್ರಯಾಣಿಕರ ಜೊತೆ ವರ್ತಿಸಬೇಕು. ಸರ್ಕಾರಗಳು ಕೂಡ ಈ ಬಗ್ಗೆ ಗಮನ ಹರಿಸಬೇಕಿದೆ. ಯಾಕಂದ್ರೆ shivamogga ದಲ್ಲಿ ವಿಮಾನ ನಿಲ್ದಾಣವನ್ನ ನಿರ್ವಹಣೆ ಮಾಡ್ತಾ ಇರುವಂತದ್ದು ಕರ್ನಾಟಕ ಸರ್ಕಾರ. ಸರ್ಕಾರ ಈ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿ ಸಿಇಟಿ ವ್ಯವಸ್ಥೆಯನ್ನ ಮಾಡ್ಕೊಂಡ್ರೆ ವಿಮಾನ ಪ್ರಯಾಣದಲ್ಲಿ ತೊಂದರೆಯೂ ಆಗೋದಿಲ್ಲ, ಸರ್ಕಾರ ಈ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿ ಸಿಎಟಿ ವ್ಯವಸ್ಥೆಯನ್ನ ಮಾಡಿಕೊಂಡ್ರೆ ವಿಮಾನ ಪ್ರಯಾಣದಲ್ಲಿ ತೊಂದರೆಯೂ ಆಗೋದಿಲ್ಲ. ವಿಮಾನಗಳು ಕೂಡ ಸರಿಯಾದ ಸಮಯಕ್ಕೆ ಪ್ರಯಾಣವನ್ನ ಬೆಳೆಸಿದ್ರೆ ಪ್ರಯಾಣಿಕರ ಸಂಖ್ಯೆಯು ಹೆಚ್ಚಾಗುತ್ತೆ. ಪ್ರಯಾಣಿಕರ ಸಂಖ್ಯೆ ಹೆಚ್ಚಾದ್ರೆ ವಿಮಾನಗಳ ಸಂಖ್ಯೆಯು ಹೆಚ್ಚಾಗುತ್ತೆ. ವಿಮಾನ ನಿಲ್ದಾಣದ ಬೆಳವಣಿಗೆಯೂ ಆಗುತ್ತೆ. ಜೊತೆಗೆ ಆರ್ಥಿಕ ಪ್ರಗತಿಯು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಇದರಿಂದ ಪ್ರವಾಸೋದ್ಯಮ, ಉದ್ಯೋಗ ಕ್ಷೇತ್ರಕ್ಕೂ ಕೂಡ ಉತ್ತೇಜನ ಸಿಕ್ಕಿದಂತಾಗುತ್ತೆ. ಹಾಗಾಗಿ ಸರ್ಕಾರ ಮತ್ತು ವಿಮಾನಯಾನ ಸಂಸ್ಥೆಗಳು ಈ ಬಗ್ಗೆ ಗಮನ ಹರಿಸಬೇಕಿದೆ.